ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಸಂವಿಧಾನ ಪೀಠಿಕೆಯ ಮೆರವಣಿಗೆ. ಮಹದೇವಪುರ ಕ್ಷೇತ್ರದ ವೈಟ್ಫೀಲ್ಡ್ನಲ್ಲಿ ಭೀಮ್ ಪ್ರಜಾ ಸಂಘಟನೆ ವತಿಯಿಂದ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಂವಿಧಾನ ಪೀಠಿಕೆ ಹಾಗೂ ಅಂಬೇಡ್ಕರ್ ಪ್ರತಿಮೆಯನ್ನು ವೈಟ್ಫೀಲ್ಡ್, ವಿಜಯನಗರ, ಗಾಂಧಿಪುರ, ಅಂಬೇಡ್ಕರ್ ಗುಟ್ಟ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಭೀಮ್ ಪ್ರಜಾ ಸಂಘಟನೆಯ ಅಧ್ಯಕ್ಷ ಮುರುಗೇಶ್ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದ್ದು, ಸ್ಥಳೀಯ ಮುಖಂಡ ನಲ್ಲೂರಹಳ್ಳಿ ಹರೀಶ್ ರೆಡ್ಡಿ ಸಂವಿಧಾನ ಪೀಠಿಕೆಯ ರಥಕ್ಕೆ ಚಾಲನೆ ನೀಡಿ ಸಂವಿಧಾನ ಅರಿವನ್ನು ಜನರಲ್ಲಿ ಮೂಡಿಸಿದರು. Bureau report, NKST4 news, Mahadevapura.
Sir, ಈ ದಿನ ಸಂವಿಧಾನ ಸಮರ್ಪಣಾ ದಿನ ಬಂದು ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ಬಹಳ ಒಂದು ಮನೆ ಮನೆಗಳಲ್ಲಿ ಆಚರಣೆ ಮಾಡಬೇಕು. ಯಾಕಂದರೆ ನಾವು 1949 26 ನವೆಂಬರ್ ಸಂವಿಧಾನ ಸಮರ್ಪಣಾ ಮಾಡಿದಂಥ ದಿನ ಇವತ್ತು. ನಾವು ಯಾವುದೋ ದೀಪಾವಳಿ, ಉಗಾದಿ ಅಂತ ಮಾಡ್ತೀರಿ, ಇದೆಲ್ಲ ಮಾಡಬೇಕಾಗಿರೋದು. ನಾವು ಮಾಡಬೇಕಾಗಿರೋ ಹಬ್ಬ ಯಾವುದಪ್ಪ ಅಂದರೆ ಅದು ಸಂವಿಧಾನ ಸಮರ್ಪಣಾ ದಿನವನ್ನು ಭಾಳ ವಿಜೃಂಭಣೆಯಿಂದ ಇಡೀ ದೇಶಾದ್ಯಂತ ಮಾಡಬೇಕು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಬಡವರ ಹೊಟ್ಟೆನಲ್ಲಿ ರಾಜನ ಹುಟ್ಟುತ್ತಾನಂತ ಏನೋ ಅವತ್ತು ಹೇಳಿದ್ರಲ್ಲ, ಅದಕ್ಕಾಗಿ ಇವತ್ತು ಈ ಕುದುರೆ ಮೇಲೆ ಏರಿ ಈ ಒಂದು ಬಡವ ಕೂಡ ಇವತ್ತು ಒಂದು ರಾಜನಾಗಬೇಕು ಅಂತೇಳಿ ಒಂದು ಜನಗಳಿಗೆ ಒಂದು ಸಂದೇಶ ಕೊಡುವಂಥ ಕೆಲಸ ಇವತ್ತು ನಮ್ಮ ಭೀಮ್ ಪ್ರಜಾ ಸಂಘವು ಇಡೀ ಈ ದಿನ ಒಂದು ಇಡೀ ರಾಜ್ಯಾದ್ಯಂತ ಇದೊಂದು ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳಾಗಿರ್ಬೋದು, ಸಂಘಟನೆಯ ಎಲ್ಲ ಪ್ರಮುಖರು ಎಲ್ಲ ಸೇರಿ ಒಂದು ಸಂವಿಧಾನ ಸಮರ್ಪಣಾ ದಿನವನ್ನು ಬಹಳ ವಿಜೃಂಭಣೆಯನ್ನು ಆಚರಣೆ ಮಾಡಿದ್ದೀರಿ. ಇದು ಬರೀ ಏನು ಮಹದೇವಪುರ ಕ್ಷೇತ್ರದಲ್ಲಿ ಆಚರಣೆ ಮಾಡಬಾರ್ದು, ಇದು ಇಡೀ ದೇಶಾದ್ಯಂತ ಇದು ಆಚರಣೆ ಮಾಡಬೇಕು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ ಮಾತ್ರ ಸಂವಿಧಾನ ಕೊಟ್ಟಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದಲ್ಲಿ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಅವರ ಕೊಟ್ಟಿದಂತಹ ಸಂವಿಧಾನವನ್ನು ನಾವು ಅರ್ಪಣೆ ಮಾಡಿಕೊಂಡಿದ್ದೀರಿ. ಏನು ಇವತ್ತು ನಾವು ಈ 1949ರಿಂದ ಇಲ್ಲಿಯ ತನಕ ನಾವು ಈ ಒಂದು ಸ್ವಾತಂತ್ರ್ಯದ ಒಂದು ಸಂದೇಶ ಏನಪ್ಪ ಹೇಳ್ತಾ ಇದ್ದೀರಂದ್ರೆ, ಇವತ್ತು ಒಂದು ಬಡವರ ಹೊಟ್ಟೆನಲ್ಲಿ ಬಾಬಾ ಸಾಹೇಬರು ಒಂದು ಮಾತು ಹೇಳಿದ್ದಾರೆ, ಒಂದು ಪವಿತ್ರವಾದ ಮತದಾನವನ್ನು ಹಾಕಿ ಒಂದು ಬಡವನು ಕೂಡ ರಾಜನಾಗ್ತಾನೆ ಅಂತ ಹೇಳ್ತಾರೆ. ಆ ರಾಜನ ಯಾವ್ದ್ರ ಮೇಲೆ ಹೋಗ್ತಾನಂದ್ರೆ ಈ ಕುದುರೆ ಮೇಲೆ ಹೋದ್ರನೆ ರಾಜನು ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಬಡವರ ಜನಗಳಿಗೆ ನೀವೂ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು. ಮತ್ತೆ ಏನು ಇವತ್ತು ನಮ್ಮ ದಲಿತರಾಗಿರ್ಬೋದು, ಮುಸಲ್ಮಾನ ಬಾಂಧವರಾಗಿರ್ಬೋದು, ಎಲ್ಲ ನಮ್ಮ ಧರ್ಮದ ಒಂದು ಯಾರು ಅವ್ರನ್ನ ವಿರೋಧಿಸ್ತಾರೋ ನಾವು ಈ ಸಂದರ್ಭದಲ್ಲಿ ಅವ್ರನ್ನು ನಾವು ವಿರೋಧಿಸ್ತೀವಿ, ನಾವು ಖಂಡಿಸ್ತೀವಿ. ಮತ್ತೆ ಸಂವಿಧಾನದ ಅಡಿಯಲ್ಲಿ ನಮ್ಮ ಹೋರಾಟಗಳನ್ನು ನಾವು ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.